ಮೊದಲಿಗೆ 3 ವರ್ಷಗಳ ಕಾಲ ಸತತವಾಗಿ ಪ್ರತಿಭಟನೆ ಮಾಡಿದ ನನ್ನ ಮಣ್ಣನ್ನು ನನ್ನ ಭೂಮಿಯನ್ನು ಮಾರಲು ಅನ್ನೋ ರೈತರ ಹೋರಾಟದ ಜಯ ಇದು. ಮೊದಲು ರೈತರ ಜಯ. ಈ 3 ವರ್ಷಗಳಿಂದ ಅವರ ಜೊತೆ ನಿಂತಹ ಎಲ್ಲ ಸಂಯುಕ್ತ ಹೋರಾಟದ ಜಯ ಇದು. ಮತ್ತು ಯಾವ ಕಲಾವಿದರು, ಯಾವೊಬ್ಬ ನಾಗರಿಕರು ಬಂದು ಈ ಹೋರಾಟದ ಮುಂದೆ ನಿಂತ್ಕೊಂಡ್ರೋ ಇದರ ಜಯ ಇದು. ಇದು ಒಂದು ಐತಿಹಾಸಿಕವಾದ ಒಂದು ಚಳುವಳಿಯ ಜಯ ಆಗಿದೆ. ಇದಕ್ಕೆ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮ್ಮ ನಂಬಿಕೆಯನ್ನು ಅವರು ಹುಸಿ ಮಾಡಲಿಲ್ಲ. ಎಲ್ಲರ ಜೊತೆ ಕೂತ್ಕೊಂಡು ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಕೊನೆಗೂ ನೋಟಿಫಿಕೇಶನ್ ಕೈ ಬಿಡಲಾಗಿದೆ. ಭೂಮಿಯನ್ನು ನಂಬಿರುವ, ಭೂಮಿಯನ್ನು ಪ್ರೀತಿಸುವ ಜನರು ನೆಮ್ಮದಿಯಾಗಿ ಅವರು ಆ ಭೂಮಿ ಜೊತೆ ಇರ್ಬೋದು ಅನ್ನೋ ನಿರ್ಧಾರ ಆಗಿದೆ.
ಸರ್, ಈಗ ಕೆಲ ರೈತರು
ಮಿಕ್ಕಿದ್ದನ್ನ ನಾವಲ್ಲಿ ಗಾಂಧಿ ಭವನದಲ್ಲಿ ಮಾತಾಡ್ತೀವಿ. ಬನ್ನಿ.
ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಈಗ
ದೇವನಹಳ್ಳಿಯ ಹೋರಾಟ ದೇವನಹಳ್ಳಿಗೆ ಶುರುವಾಗಿದೆ. ಮೊದಲ ಚಳುವಳಿಯಲ್ಲಿ ಈಗ ಜಯವಾಗಿದೆ. ಮುಂದಿನ ಚಳುವಳಿಗಳ ಬಗ್ಗೆ ಆಮೇಲೆ ಮಾತಾಡೋಣ.
ಈಗ ಸರ್ 500 ಎಕರೆ ಕೆಲವು ರೈತರು ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದನ್ನ ಯಾವ ತರ?
ಅಲ್ಲ, ಕೊಡಬೇಕು ಅನ್ನೋರು ಹೆಂಗೆ ಕೊಡ್ತಾರೆ, ಏನು ಕೊಡ್ತಾರೆ ನೋಡೋಣ. ಅವರನ್ನು ಒತ್ತಾಯ ಮಾಡೋಕೆ ನಾವ್ಯಾರು ಅಲ್ವಾ? ಭೂಮಿನ ಪ್ರೀತಿಸೋರು ಭೂಮಿ ಮಾರ್ಕೊಳ್ಳಲ್ಲ ಅಷ್ಟೇ.
ಅಲ್ಲ, CM ಅವ್ರು ಹೇಳಿದ್ದು ಕೊಡೋರು ಕೊಡ್ಬೋದು ಅಂತ ಹೇಳಿದ್ರು. ಅಂದ್ರೆ ಅಲ್ಲೂ ಸಹ ರೈತರ ಡೈವರ್ಟ್ ಮಾಡುವಂತದ್ದು ಅಥವಾ ಯಾರು ಕೊಡುವಂತ ರೈತರ ಉದ್ದೇಶ ಇದೆಯಾ?
ಹೌದಲ್ವಾ? ಕರೆಕ್ಟ್ ತಾನೆ? ನೋಡೋಣ ಏನಾಗುತ್ತೆ, ಅದನ್ನ ನೋಡೋಣ, ಆಮೇಲೆ ನೋಡೋಣ.